ಕನಿಷ್ಠ ಪಕ್ಷ ಕೋಣ ಹೋರಿ ಹಾಗೆ ನರವೆ ಹೋಗಿ ಹೋಗಿ ನನ್ನನ್ನು ಎಮ್ಮೆ ಹೋಲಿಸ್ತಾ ಇದ್ದ ನೀವು.
ಹ್ಮ್.
ಅವಂದು ಒಂದು ಎಪ್ಪತ್ತೈದು ಎಂಬತ್ತು ಆಗ್ತಾ ಬಂತು. ಎಲ್ಲರಿಗೂ ಬರ್ರಿ, ಎಲ್ಲರಿಗೂ ಬರ್ರಿ, ಎಲ್ಲರಿಗೂ ಬರ್ರಿ ಅಂದ್ರೆ ಎಲ್ಲಿಂದ ಬರ್ರಿ? ಇದ್ರದ್ದು ಆಯ್ತಲ್ಲ, ಆಯ್ತಲ್ಲ
ಏ ಏ ನಂಗೆ ಅದೇ ಕೆಲಸ ಮಾರ್ರೆ.
ಅಣ್ಣ, ಇಲ್ಲಿ ಮಹಾರಾಜ ನಾನು ರಾಕೇಶ ಚಂಡೆ ರಾಕೇಶ ಕನಕಿದ ಗಗನವನ್ನು ವೀಕ್ಷಿಸುತ್ತ ವೇತನ ಎಷ್ಟೋ ಜನರಿಗೆ ಸಿಗ್ತಾ ಇಲ್ಲ.
ಹಾ. ಹ್ಮ್. ಅಂದ್ರೆ ಬಹುಶಃ ಅವರು ಪ್ರಯತ್ನ ಮಾಡ್ಲಿಲ್ವೋ?
ಯಾಕೆ ಸಿಗ್ತಾ ಇಲ್ಲ? ಅಲ್ಲ
ಹ್ಮ್ ಹ್ಮ್
ತೊಯ್ತಯ್ಯ, ಮತ್ತೆಂತ ಇಲ್ಲ ದೇವ್ರೆ, ನಮ್ಮ ಜೋಗಳಕ್ಕೆ ಇಷ್ಟೇ ಸಾಕು ಮಾರ್ರೆ, ಮತ್ತಿನ್ ತೊಯ್ತಯ್ಯ.
ಹ್ಮ್. ಬೇಡವಾ?
ಇದಿಷ್ಟು ಮಾಡುವತ್ತಿಗೆ ಈ ಕಟ್ಕೊಂಡದ್ದೆಲ್ಲ ಇದ್ದದ್ದು ನನ್ನ ಹಿಂದಿನ ಜನ್ಮದ ಪುಣ್ಯ.
ಕಟ್ಟಿಕೊಂಡದ್ದ?
ಮತ್ತೆಂತ ಇದೆಲ್ಲ ಹುಟ್ಟಿದ್ದು ಅಂತ ಮಾಡ್ಕೊಂಡ್ರ? ಅಯ್ಯಪ್ಪ, ಕಟ್ಟಿದ್ದ ಮತ್ತೇನಾದ್ರು ಮುಂದುವರ್ಸಿದ್ರೆ ಏನಿಲ್ಲ, ಇದೆಲ್ಲ ಉದ್ರು ಬಿದ್ದವ್ರು ನೀವು ಕಟ್ಕೊಡ್ತಾರ ಆಮೇಲೆ.
ಕಟ್ಟಿದ್ದ? ನಾವೆಲ್ಲ ಮುಂದೆ ಬರ್ಲಿಕ್ಕೆ ಆಗುದಿಲ್ವಾ?
ಹೌದೌದು, ಮೊದ್ಲೇ ಕಟ್ಕೊಡುವ ಒಳ್ಳೆ ಎಮ್ಮೆಗೆ ಬಿಗಿದಾಗ ಬಿಗಿದಿದ್ದಾರೆ ನೋಡಿ ಇಲ್ಲಿ.
ಹ್ಮ್ ಹ್ಮ್.
ಒಂದೊಂದು ಹಗ್ಗ ಅಂದ್ರೆ ಹೀಗೆ ಉಂಟು, ಕೇಳಿದ್ರೆ ಎಮ್ಮೆ ಕಟ್ಟು ಹೋಗತ್ತಿದ್ದಾರೆ ನಂಗೆ.
ಹಾ ಹಾ. ಹೋ ಹೋ.
ಹೌದೌದು, ಆ ರೀತಿ
ನೀನು ನೀನು ಎಮ್ಮೆಯ?
ಒಂದು ಲಿಂಗ ಭೇದವೂ ಗೊತ್ತಾಗುದಿಲ್ವೇ?
ಅಷ್ಟು ಹಾಗಾದ್ರೆ ಬಿಡು, ಕೋಣ.
ಮತ್ತೆ ಕನಿಷ್ಠ ಪಕ್ಷ ಕೋಣ ಹೋರಿ ಹಾಗೆ ನರವೆ ಹೋಗಿ ಹೋಗಿ ನನ್ನನ್ನು ಎಮ್ಮೆ ಹೋಲಿಸ್ತಾ ಇದ್ದ ನೀವು.
ಹ್ಮ್.
ಸಾಮಾನ್ಯ ಜ್ಞಾನ ಇಲ್ವಾ ನಿಮಗೆ?
ಹೌದೌದು.
ಅಯ್ಯಪ್ಪ, ಅದಲ್ಲ ಸ್ವಾಮಿ, ಇದು ಎಲ್ಲೆಲ್ಲಿ ಒಂದಕ್ಕೊಂದು ಹೊಂದಾಣಿಕೆ ಉಂಟು ಅನ್ನೋ ವಿಶ್ವಾಸ ನನಗೂ ಇಲ್ಲ.
ಹ್ಮ್. ಹಾ ಹಾ.
ಎಲ್ಲೆಲ್ಲ ಎಲ್ಲಿ ಯಾವ್ಯಾವ್ದು ಎಲ್ಲೆಲ್ಲಿ ಉಂಟೋ ಏನು.
ಹ್ಮ್.
ಯಾಕೆ ನಾವು ಇದನ್ನ ಬಳಸದೆ ಹೆಚ್ಚು ಕಡಿಮೆ ಒಂದು ಹತ್ತು ತಿಂಗಳಾಯ್ತು.
ಯಾಕೆ ಯಾಕೆ?
ಹಾಯ್, ಹೌದೌದು, ಇವತ್ತೆಲ್ಲ ಹುಡುಕ್ ಕಟ್ಕೊಂಡು ಬಂದಿದ್ದೇನೆ.
ಹೌದಾ? ಹಾ ಹಾ. ಹ್ಮ್.
ಅಂದ್ರೆ ಓಲ್ಗ ಕೊಡುವ ಪ್ರಮೇಯವೇ ಬರಲಿಲ್ಲ.
ಹಾ.
ಇವತ್ತು ಕಟ್ಟಿದ್ದೇನೆ.
ಎಂತಂದೆ?
ಓ, ಇದು ಓಲ್ಗ ಕೊಡುವ ನಾವಿದ್ದ ದೇವಾಡಿಗರ ಅದಲ್ಲ, ಇದು ಸಭೆಗೆ ಬರುವ ಪ್ರಮೇಯವೇ ಬರಲಿಲ್ಲ.
ವಾಲಗ ವಾಲಗ ಓಲಗ.
ಹೌದೌದು, ಹಾಗಾಗಿ ಇವತ್ತು ಇದನ್ನೆಲ್ಲ ಕಟ್ಕೊಂಡು ಬಂದಿದ್ದೇನೆ.
ಹ್ಮ್ ಹ್ಮ್.
ಶುರು ಮಾಡಿ, ಶುರು ಮಾಡಿ, ಎಂತಾದ್ರು ಶುರು ಮಾಡಿ ಹೇಳಿ,
ಎಂತ ಶುರು ಮಾಡೋದು? ಪ್ರಾರಂಭ ಮಾಡಿದನ್ನ ಅರ್ಧಕ್ಕೆ ನಿಲ್ಲಿಸಿಬಿಟ್ಟಿ, ಅದೇ ಕೆಲಸವ ನಮ್ಗೆ.
ಬೇರೆ ಎಂತಾದ್ರು ಶುರು ಮಾಡಿ.
ಬೇರೆಯಾ?
ಅಲ್ಲ, ಎಂತ ಇಲ್ವಾ ನಿಮಗೆ?
ಇಲ್ಲ ಮಾರೆ, ಇಷ್ಟಿದ್ದದ್ದೇ.
ಹ ಪುಣ್ಯ, ಈ ವರ್ಷವೇ ಎಂತ ಇಲ್ವಾ ನಿಮಗೆ?
ಹ್ಮ್ ಹ್ಮ್.
ನೀವೇ ಅಂತಾರೆ ಹೇಳಿ ಮಾರ್ರೆ.
ನಾನೆಯ?
ಅಲ್ಲ, ಅದಲ್ಲ ಅದಲ್ಲ, ಅವ್ ಬರೆಯುವ ಮಾರು ಎಂತ ಅಂತ ಬರೆಯೋದು ಪಾಪ.
ಹ್ಮ್ ಹ್ಮ್.
ಒಂದೆರಡು ಆದ್ರೆ ಹೌದು, ಅವಂದು ಒಂದು ಎಪ್ಪತ್ತೈದು ಎಂಬತ್ತು ಆಗ್ತಾ ಬಂತು. ಎಲ್ಲರಿಗೂ ಬರ್ರಿ, ಎಲ್ಲರಿಗೂ ಬರ್ರಿ, ಎಲ್ಲರಿಗೂ ಬರ್ರಿ ಅಂದ್ರೆ ಎಲ್ಲಿಂದ ಬರೆಯೋದು ಅವ?
ಅಲ್ವಾ?
ಹ್ಮ್
ನೀವೇನಾದ್ರು ಹೇಳಿ.
ನಿನ್ನ ನೋಡಿಯಾ?
ಹಾ, ನನ್ನ ನೋಡ್ಕೊಂಡು ಏನ್ ಹೇಳಿ ಹೇಳಿ ಕಲಿಸ್ತದೆ ಹೇಳಿ.
ಈ ಕಡೆ ತಿರುಗಿ ನೋಡ. ಆ ತಲೆ, ಕೈ, ಕಾಲು, ಹೊಟ್ಟೆ ಉಂಟು.
ಉಂಟು. ಈ ಕಡೆ ತಿರ್ಬೇಕಾ? ನೀವೆಂತ ನಂಗೆ ಅಂಗಿ ಹೊಲಿತ್ರ ಎಂತ ಮತ್ತೆ ಹೇಳ್ತ್ರ?
ಶಿರದಲ್ಲಿ ಹೊನ್ನ ಕಿರೀಟವಿತ್ತು.
ಇದ್ರದ್ದಾಯ್ತಲ್ಲ,
ಶಿರದಿ ಹೊನ್ನ ಮುಕುಟ, ಶಿರದಿ ಹೊನ್ನ ಮುಕುಟ, ಧರಿಸುತ್ತ ಬರುವನಲ್ಲಿ ನಗುತ್ತ, ಧರಿಸುತ್ತ ಬರುವನಲ್ಲಿ ನಗುತ್ತ.
ಇದ್ರದ್ದಾಯ್ತಲ್ಲ, ಆಯ್ತಲ್ಲ,
ಏ ಏ ನಂಗೆ ಅದೇ ಕೆಲಸ ಮಾರ್ರೆ.
ಆಗ್ಲಿ ಬರ್ರಿ, ಮತ್ತೆ ಕಡೆ ಬಿಡ್ಲಿಕ್ಕೆ ಆಗುದಿಲ್ಲ. ಅಯ್ಯಪ್ಪ, ಅಲ್ಲಿಂದ ಅಲ್ಲಿಗೆ ಆಯ್ತು ಮಾರ್ರೆ.
ಹ್ಮ್
ನೀವು ಜೋರಿದ್ರಿ ಹಾಯ್, ಹೀಗೆ ಮುಂದುವರ್ಸದ್ರಿ ಅಂತಾದ್ರೆ ಬರುವ ವರ್ಷದ ಪುಣ್ಯ ಕಲಾಕೃತಿ ನಿಮ್ಮದೇ.
ಹ್ಮ್ ಹ್ಮ್ ಅಲ್ಲ,
ಒಳ್ಳೊಳ್ಳೆ ಬರೀತ್ರಿ ಮಾರ್ರೆ, ನಮ್ಮ ನೋಡ್ಕೊಂಡು ಬರೆಯುವುದಲ್ಲ.
ಹೌದು.
ಇಂಥವ್ರು ಬಹಳ ಜನ ಇದ್ದಾರೆ ಸ್ವಾಮಿ, ನೀವಾದ್ರೂ ನೋಡ್ಕೊಂಡು ಬರದ್ರಿ.
ಹ್ಮ್ ಹ್ಮ್
ಕೆಲವು ಜನ ಹಾಗಲ್ಲ, ಅವ್ರು ಮಾತಾಡಿದ ಮೇಲೆ ಅದೆಂತೂ ಕೇಳ್ಕೊಂಡು ಬರೆಯೋರು ಇದ್ದಾರೆ.
ಹಾ
ಹೌದಾ? ಗೊತ್ತಾಯ್ತಾ ಯಾರು ಅಂತೇಳಿ?
ಏ ಯಾರ್ ಮಾರ, ನಾನು ಒಂದ್ ಸಲಿಗೆಯಲ್ಲಿ ಮಾತಾಡಿ ಬಿಟ್ಟೆ, ನೀ ಗಟ್ಟಿ ಕೇಳಿದ್ರೆ ನೀನ್ ಜನ ಯಾರು ಮಾರ?
ಎಂತ? ನಾ ಯಾರು ಅಂತ ಗೊತ್ತಾಗ್ಲಿಲ್ವಾ?
ಇಲ್ಲಪ್ಪ.
ನಾ ಯಾರು ಅಂತ ಗೊತ್ತಾಗ್ಲಿಲ್ವಾ?
ಇಲ್ವಾ?
ನಾ ಯಾರು ಅಂತ ಮಾಡ್ಕೊಂಡ್ರಿ?
ಹಾ, ಅದೇ ನೀನ್ ಯಾರು?
ನಾ ಯಾರು ಅಂತ ಗೊತ್ತಾಗ್ಲಿಲ್ವಾ ನಿಮ್ಗೆ? ನಾ ಯಾರು ಅಂತ ಮಾಡ್ಕೊಂಡ್ರಿ?
ಅದೇ ಮಾರ್ಯ, ನೀನ್ ಯಾರು?
ನಿಮ್ಗೆ ಗೊತ್ತೇ ಆಗ್ಲಿಲ್ವಾ? ಎದ್ದೆ ಹೊರೆ, ಇಲ್ಲಿಯ ಮಹಾರಾಜ, ದುರ್ಗದ ಮಹಾರಾಜ ನಾನು ಗೊತ್ತುಂಟಾ?
ಮೊಳ್ಳನ ನಿಂಗೆ? ಇಂಥವ್ರನ್ನ ಎಷ್ಟು ಜನ ಕಂಡಿದ್ದೆ ಗೊತ್ತಿತ್ತ ನಾನು?
ಎಂತ ಮಾತಾಡ್ತೀರಿ ಮಾರ್ರೆ?
ಎಲ್ಲ ವೇಷ ಮಾಡ್ಕೊಂಡು ಬಂದು ನಾನು ಅಂತವ ಇಂಥವ ಸಂತೆಯಲ್ಲಿ ಮೆಂತೆ ಕದ್ದವ ಅಂತ ಹೇಳುವವರು ಮಾರ್ರೆ.
ಅಯ್ಯೋ ಅಲ್ಲೋ, ಇಲ್ಲಿಯ ಮಹಾರಾಜ ನಾನು, ಇಲ್ಲಿಯ ಮಹಾರಾಜ ನಾನು, ಇಲ್ಲಿಯ ಮಹಾರಾಜ ನಾನು, ಚಿಕ್ಕರಂಗ, ಇಲ್ಲಿಯ ಮಹಾರಾಜ.
ಎಂತ ಹೆಸರೆಂತ?
ಅಣ್ಣ ಅಣ್ಣ, ಇಲ್ಲಿ ಮಹಾರಾಜ ಅಣ್ಣ ನಾನು.
ಓ ಚಿಕ್ಕ, ಹಾ
ಅಣ್ಣ ನಾನೇ ಮಹಾರಾಜ ಮಾರ್ರೆ ಇಲ್ಲಿ. ಅಣ್ಣ ನಾನೇ ಮಹಾರಾಜ ಮಾರ್ರೆ, ನಾನೇ ಮಹಾರಾಜ ಅಣ್ಣ.
ಹೌದು ಮಾರ್ಯ.
ಅಳ್ಬೇಡವಾ, ಅಳ್ಬೇಡ ಅಳ್ಬೇಡ
ವಾ ಹೊಡೆದೆ ಮತ್ತೆ ಅಂತ ಒಬ್ರು ಒಪ್ಪುದಿಲ್ಲ, ಎಂತ ಮಾಡುದು ನಾನಲ್ವಾ?
ಅಲ್ಲ.
ನಾನೇ ಮಹಾರಾಜ.
ಹೌದಾ
ಹೌದಲ್ಲ, ಒಂದು ನಮಸ್ಕಾರ ಕೊಡಿ ಮಾರ್ರೆ.
ಮಹಾರಾಜರಿಗ?
ಹೌದು.
ಅಲ್ಲ, ನೀ ಇಷ್ಟು ಹೇಳಿದ್ಮೇಲೆ ನೀನು ಕಣ್ಣಲ್ಲಿ ನೀರ್ ಹಾಕಿದಕ್ಕೆ ಹೇಳಿದ್ದು ಬಿಟ್ರೆ. ಹೌದಾ, ನೀ ಮಹಾರಾಜ ಹೌದಾ?
ಅಯ್ಯೋ ಅಣ್ಣ, ನಾ ಮಹಾರಾಜ ಅಣ್ಣ.
ಆಯ್ತು ಮಾರ್ರೆ, ಒಂದು ನಮಸ್ಕಾರ ಇರ್ಲಿ.
ಎಂತ ಸರಿ ಮಾಡ್ಕೊಡಿ ಮಾರ್ರೆ.
ಹಾ, ಇರ್ಲಿ ಬಿಡು.
ನಮಸ್ಕಾರ.
ಅದೇ ಅದೇ.
ಏನ್ ಮಾಡುವ ಹೇಳಿ ಮಹಾರಾಜ, ನಾನು ಅಂತ ನಂಗೆ ಗೊತ್ತುಂಟು ಬಿಟ್ರೆ, ಇಲ್ಲಿ ಕೂರಿಸಿದವನಿಗೆ ಗೊತ್ತುಂಟು ಬಿಟ್ರೆ ಮತ್ತೆ ಯಾರಿಗೂ ಗೊತ್ತೇ ಆಗ್ಲಿಲ್ಲ.
ಹ್ಮ್, ಹೌದಾ?
ಹೌದಪ್ಪ, ಇಲ್ಲಿ ನಾಮಕಾವಸ್ಥೆಗೆ ಈ ಚಿಕ್ಕರಂಗ ಮಹಾರಾಜ ಹೌದು.
ಅದೇನು? ಹಾ, ಯಾರ್ದು?
ಎಲ್ಲವೂ ನಮ್ಮ ಅವ್ರದ್ದೇ ಅಲ್ಲ, ಮುದ್ದಣ ಶೆಟ್ರದ್ದು
ಏ ಏ
ಎಲ್ಲ ಅವ್ರದ್ದೇ, ಮುದ್ದಣ ಶೆಟ್ರದ್ದು.
ಮುದ್ದಣ್ಣ.
ಅದೇ ಹಾ ಹಾ ಮುದ್ದು ಮುದ್ದು.
ಹ್ಮ್,
ಅಯ್ಯಯ್ಯೋ, ಬರುವಾಗ ಏನು ಜನ ಹೇಳುದು ನೋಡ್ಬೇಕು, ಅವನು ಹಾಡಿ ಹೊಗಳೋದು ಹೇಗೆ?
ಹೇಗೆ ಹೇಗೆ?
ರಾಕೇಶ ಚಂಡೆ, ರಾಕೇಶ ರಾಕೇಶ ರಾಕೇಶ.
ಏ, ನೀ ಸರಿ ಕೇಳಿಸ್ಕೊಂಡಿದ್ಯಾ?
ಹ ಹ ಮತ್ತೆ
ಹಾಗೆಲ್ಲ ಮಾರ ರಾಕ್ಷಸ ನರರಾಕ್ಷಸ.
ಅಪ್ಪಾ, ಹೌದೇ ಹೌದು ಮಾರ್ರೆ, ಅವನು ಎಲ್ಲಿ ಬಾಯಿ ಆಗ್ತಾಳೆ ಗೊತ್ತಾಗುದಿಲ್ಲ. ಹೊರಗಡೆ ತಿಂದ್ರು ತಿಂದ ಅವ, ಎಲ್ಲ ಅವನದ್ದೇ. ನನ್ನ ಕೈಲಿ ಇವತ್ತಿನವರೆಗೂ ಮುದ್ರೆ ಹಿಡ್ಕೊಂಡು ಓಡಾಡ್ತಾ ಇದ್ದೇನೆ ಬಿಟ್ರೆ.
ಮುದ್ರೆ ಎಲ್ಲುಂಟಾ?
ಹೌದೌದು, ಇಲ್ಲೇ ಉಂಟು ಮಾರ್ರೆ.
ತಗೊಂಡ್ ಬಂದ್ಯಾ? ಹ್ಮ್,
ಅದು ಜಾಂಗಟೆ ಬಾರಿಸ್ಲಿಕ್ಕಿಲ್ಲ ಅಂದ್ರೂ ತೆಗೆದು ಕೊಟ್ಬಿಟ್ಟೆ ಅದನ್ನೇ.
ಓ
ಹೌದೌದು, ಬಿಟ್ಟರೆ ಜಾಂಗಟೆ ಬಾರಿಸು ಬಾರಿಸುತ್ತ ಹಿಡ್ಕೊಂಡದ್ದಲ್ಲ, ಒಂದ್ ದಿವ್ಸ ಬಾರಿಸ್ಲಿಕ್ಕೆ ಅಂತ ಕೊಟ್ಟಿದ್ದೇನೆ ಅಂತ.
ಹ್ಮ್, ಹಾ, ಹಿಂದೆ ಕೊಡ್ಲಿಲ್ಲ.
ಹೌದು, ಇವತ್ತಿನವರೆಗೂ ಮುದ್ರೆ ಒತ್ತಲಿಕ್ಕೆ ನನಗೆ ಬಿಡ್ಲಿಲ್ಲ ಸ್ವಾಮಿ ಅಮ್ಮ.
ಹೌದಾ?
ಬಿಡಿ ಸ್ವಾಮಿ, ಯಾವತ್ತಂತೆ ನಿನ್ನೆ ನಾನು ನನ್ನ ಶವಗಾರವನ್ನ ಪ್ರವೇಶ ಮಾಡಿದೆ.
ಹ ಹ್ಮ್, ಹಾ, ಮತ್ತೆ ಇಲ್ಲಿ ಯಾಕೆ ಬಂದಿ ಮಾರ? ಅಲ್ಲೇ ಇರ್ಬೇಕಿತ್ತಲ್ಲ ನೀನು.
ಛೇ, ಅದಲ್ಲ ಬರ್ರೆ, ಇದು ರಾತ್ರಿ ಹೋಗುದು, ಆಮೇಲೆ ಬೆಳಗಾದ್ಮೇಲೆ ಎದ್ದು ಬರುದು.
ಶಯ್ಯಾಗಾರ.
ಹಾ, ಅಲ್ಲೇ ಪ್ರವೇಶ ಮಾಡಿದಂತ ನಾನು ಉತ್ತರದಳು ಕಾಲಂ ಚಾಚಿ, ದಕ್ಷಿಣದೊಳು ಎನ್ನ ತಲೆಯಂ ಪೊಡಮಟ್ಟು, ಪೂರ್ವ ಪಶ್ಚಿಮದೊಳು ಎನ್ನ ಹಸ್ತವಮ ಚಾಚಿ, ಮುಚ್ಚಿದ ಕಣ್ಣಿನಿಂದ ಗಗನವನ್ನು ವೀಕ್ಷಿಸುತ್ತಾ.
ಹ್ಮ್, ಹಾ ಹಾ, ಕಾಜಿ. ಹಾ, ಹ್ಮ್, ಕರ್ಮ ನಿಂದು. ನಾ ಎಲ್ಲದಕ್ಕೂ ಹೂ ಆಗ್ತಂತ ಎಣಿಸಿದೆಲ್ಲ, ಮುಚ್ಚಿದ ಕಣ್ಣಲ್ಲಿ ಎಂತ ನಿಂದು ಗಗನ ನೋಡುದು?
ಮತ್ತೆ ಇದೊಳ್ಳೆ ಕಥೆ ಆಯ್ತು.
ಹಾ
ಮುಚ್ಚಿದ ಕಣ್ಣಲ್ಲಿ ನೋಡದೇ ಇದ್ರೆ ಮತ್ತೆ ನಿದ್ದೆ ಮಾಡೋದು ಹೇಗೆ?
ಆ
ಕಣ್ಣು ಬಿಟ್ಕೊಂಡು ನೋಡ್ರೆ ನಿದ್ದೆ ಮಾಡ್ಲಿಕ್ಕೆ ಆಗ್ತದಾ?
ಹಾ ಹಾ,
ಹಾಗಾಗಿ ಮುಚ್ಚಿದ ಕಣ್ಣಿನಿಂದ ನೋಡುದು, ನಿದ್ದೆಯೂ ಮಾಡುವುದು ಹೌದು, ಮೇಲೂ ನೋಡುದು ಹೌದು.
ಓ, ಹೀಗೂ ಒಂದುಂಟಲ್ಲ.
ಅಂದ್ರೆ ನಾ ಕೌಂಚಿ ಮಲಗಲಿಲ್ಲ, ಹಂಗಾತ ಮಲಗಿದ್ದೆ ಅಂತ.
ಹಾ,
ಹಾಗೆ ಗಗನವನ್ನು ವೀಕ್ಷಿಸುತ್ತಾ ಬೆಳಗು ಯಾವಾಗ ಆಗುತ್ತೇನೆ ಎನ್ನುತ್ತಾ ಎನ್ನುವುದನ್ನು ನಿರೀಕ್ಷೆ ಮಾಡುತ್ತಾ ಮಲಗಿದೆ.
ಹ್ಮ್ ಹ್ಮ್, ಹಾ,
ಮಲಗಿದವ ಹಾಗೆಯೇ ನಿದ್ದೆಯಲ್ಲಿ ಮುಳುಗಿದೆ.
ಹ್ಮ್,
ಆಗಲೇ ಕಾಗೆಯೊಂದು ಕೂಗಿದೆ.
ಬೆಳಿಗ್ಗೆ ಬೆಳಿಗ್ಗೆ ಕಾಗೆ ಕೂಗುದಿಲ್ಲ ಮಾರ್ರೆ, ಅದು ಕೋಳಿ.
ಹೌದೌದು. ಮತ್ತೆ
ಕೋಳಿ
ನಿಮಗೆ ಹೆಂಗದು ಗೊತ್ತಾಯ್ತು? ನಿಮ್ಮನೆ ಬಂದು ಹೋಗ್ತಾ ಪಕ್ಕದ ಮನೆಯೆಲ್ಲಾರು ಇದ್ದಿದ್ದು ನಿಮ್ಗೆ ಕೂಗಿದ್ ಕೇಳ್ತಾ?
ಪಕ್ಕದ ಮನೆ.
ಹಾ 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 ಹಾ, ಬೆಳಗಿನ ಜಾವಕ್ಕೆ ಅದನ್ನ ಮುಗಿಸ್ಬಿಟ್ರೆ ಅದಕ್ಕೆ ಹಾಗಾಗಿ ಕೇಳ್ತ ನಿಮ್ಗೆ.
ಏ ಏ
ಅದಲ್ಲ, ಕಾಗೆಯೊಂದು ಕೂಗಿದೆ, ಬೆಳಗಾಯಿತೆಂದು ನಾ ತಿಳಿದೆ.
ಹ್ಮ್ ಹ್ಮ್,
ಅಲ್ಲೇ ಹಾಸಿಗೆಯನ್ನ ಮಡಚಿದೆ.
ಹಾ
ಆಮೇಲೆ ನನ್ನ ಆರಾಧ್ಯ ದೇವಿ ಬಿಚ್ಚಂಗಿ ಎಲ್ಲಮ್ಮನನ್ನ
ಹಾ, ಏ ಏ ಏ, ಉಚ್ಚಂಗಿ.
ಆಗ ಸರಿ ಸರಿ, ಬೆಳಿಗ್ಗೆ ಎದ್ದಾಕ್ಷರದಲ್ಲಿ ನೀವು ಹೇಳಿದ್ದೆ ಸರಿ ಸರಿ.
ಹ್ಮ್ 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 ಹಾ
ಅದೇ ಉಚ್ಚಂಗಿ ಎಲ್ಲಮ್ಮನನ್ನ ಸಂಸ್ಮರಿಸಿ ಹಾ ನೇರವಾಗಿ ಓಲಗವನ್ನು ಕೊಡ್ತಾ ಇದ್ದೇನೆ ಸ್ವಾಮಿ.
ಏ ಏ ಹ್ಮ್ ಹ್ಮ್
ಒಟ್ಟೋಲ್ಗ ಕೊಟ್ಟು ನೋಡ್ತೇನೆ, ಯಾರು ಕಾಣೋದಿಲ್ಲ.
ಹಾ
ಹೌದಪ್ಪ, ಯಾರು ಕಾಣೋದಿಲ್ಲ.
ಯಾರು ಬರುದಿಲ್ಲ, ಬಹುಶಃ ಸಮಸ್ಯೆ ಏನಿಲ್ವಾ ಅಂತವ್ರಿಗೆ.
ಹೌದು, ಬಂದ್ ಸಮಸ್ಯೆ ಇರ್ಲಿಕ್ಕೆ ಮಹಾರಾಜನೇ ನಾನು ಅಂತ ಗೊತ್ತಿಲ್ಲ, ನನ್ನ ಹತ್ರ ಬರುವುದು ಹಾಗೆ ಅವರು ಎಲ್ಲ ಹೋಗೋದು ಅಲ್ಲೇ ಬಿಟ್ಟು ನನ್ನ ಹತ್ರ ಒಬ್ರು ಬರುವುದಿಲ್ಲ.
ಆ ಹೋ ಹೋ
ಅಲ್ಲ, ಅವರೇನಾದ್ರು ಬಂದ್ಕೊಂಡು ಸಮಸ್ಯೆ ಹೇಳಿದ್ರೆ ನಾ ಎಂತ ಮಾಡುದು?
ಅಂದ್ರೆ
ನಾನೇ ದೊಡ್ಡ ಸಮಸ್ಯೆ, ಇನ್ನು ಅವ್ರ ಸಮಸ್ಯೆ ಅಂತ ಪರಿಹಾರ ಮಾಡುದು ನಾನು.
ಹ್ಮ್ ಅದು ಸರಿ ಉಂಟು.
ಅದು ಗೊತ್ತಿದ್ದೇ ಬರ್ಲಿಲ್ಲವ ಎಂತ ಅಂತ ಗೊತ್ತಿಲ್ಲ.
ಹ್ಮ್
ಆದ್ರೂ ಸ್ವಾಮಿ, ಅಧಿಕೃತ ನಾನು ಮಹಾರಾಜನಾದೆ ಅಂತಾದ್ರೆ ಅದೆಷ್ಟೋ ಯೋಜನೆಗಳು ಬರೇ ಶಾಸನದಲ್ಲೇ ಉಂಟು, ಅದು ಆಗಬಾರ್ದು.
ಹ್ಮ್ ಹಾ ಹಾ ಹ್ಮ್
ಎಲ್ಲವರಿಗೂ ಅದರ ಫಲ ಸಿಗಬೇಕು ಎನ್ನುವುದೇ ನನ್ನ ಆಸೆ ಸ್ವಾಮಿ.
ಸರಿ.
ಎಷ್ಟು ಯೋಜನೆಗಳಿಲ್ಲ ಪ್ರಜೆಗಳಿಗಾಗಿ.
ಹಾ, ಒಂದೆರಡು ಹೇಳು. ಹ್ಮ್
ನೋಡಿ, ಮಹಿಳೆಯರಿಗಾಗಿ ವಿಶೇಷವಾದ ಯೋಜನೆ ಎಲ್ಲ ಉಂಟು, ವಿಧವಾ ವೇತನ ಉಂಟು.
ಹ್ಮ್ ಹ್ಮ್ ಹೌದು ಹೌದು.
ಆದ್ರೆ ಇವತ್ತಿನ ಈ ಸಂದರ್ಭದಲ್ಲಿ ಆ ವಿಧವಾ ವೇತನ ಎಷ್ಟೋ ಜನರಿಗೆ ಸಿಗ್ತಾ ಇಲ್ಲ.
ಹ್ಮ್ ಹಾ ಹ್ಮ್ ಅಂದ್ರೆ ಬಹುಶಃ ಅವರು ಪ್ರಯತ್ನ ಮಾಡ್ಲಿಲ್ವೇ?
ಯಾಕೆ ಸಿಗ್ತಾ ಇಲ್ಲ? ಅಲ್ಲ, ಸಿಗ್ಲಿಕ್ಕೆ ಅವರು ಗಂಡಂದಿರು ಸಾಯಲಿಲ್ಲ, ಹಾಗಾಗಿ ಸಿಗ್ತಾ ಇಲ್ಲ.
ಹ್ಮ್ ಹ್ಮ್ ಓ
ನೀವ್ ಹೇಳಿದಾಗೆ ಅವ್ರ ಪ್ರಯತ್ನವೂ ಕಡಿಮೆ ಆಯ್ತು.
ಅಲ್ವಾ?
ಅವ್ರೇನಾದ್ರು ಪ್ರಯತ್ನ ಮಾಡಬೇಕಿತ್ತು, ಸಿಗ್ತಿತ್ತು.
ಹೌದು ಹೌದು.
ಇದೇ ಅಲ್ಲ ಸ್ವಾಮಿ, ನಮ್ಮ ರಾಜ್ಯದಲ್ಲಿ ಅಂಗವಿಕಲರು ಎಷ್ಟು ಜನ ಇಲ್ಲ?
ಹಾ ಹಾ ಹಾ
ಎಷ್ಟೋ ಜನ ಅಂಗವಿಕಲರಿಗೆ ಅವ್ರ ಅಂಗವಿಕಲ ವೇತನವನ್ನ ಅವರು ಬಂದು ತಗೊಂಡು ಹೋಗ್ಲಿಕ್ಕೆ ಆಗ್ತಾ ಇಲ್ಲ.
ಹಾ ಹ್ಮ್ ಹಾ ಅದು ಯಾಕೆ ಮರೆ?
ಯಾಕೆ ಆಗ್ತಾ ಇಲ್ಲ?
ಯಾಕೆ? ಬಹುಶಃ ಅವರು ಪ್ರಯತ್ನ ಮಾಡಲಿಲ್ಲ.
ಕೈಕಾಲು ಮುರ್ಕೊಳ್ಳಿಕ್ಕ ಅಲ್ಲ, ಅಂಗವಿಕಲರು ಅವ್ರು ಬಂದು ತಗೊಂಡು ಹೋಗುದು ಹೇಗೆ?
ಹೌದು. ಹಾ
ನಾವೇ ತಗೊಂಡು ಹೋಗಿ ಕೊಡ್ಬೇಕು ಅವ್ರಿಗೆ.
ಆ ಅಂಗವಿಕಲ.
ಇಂಥ ಇಂಥ ಹಲವಾರು ಯೋಜನೆಗಳುಂಟು ಸ್ವಾಮಿ.
ಹ್ಮ್
ಎಲ್ಲ ಹಾಗೆ ಉಂಟು ಬಿಟ್ಟರೆ ಕಾರ್ಯರೂಪಕ್ಕೆ ಬರ್ತಾ ಇಲ್ಲ.
ಹ್ಮ್ ಹಾ
ನಂಗೆ ಸಮಸ್ಯೆ ಅದಲ್ಲ, ಅದು ಕಾರ್ಯರೂಪಕ್ಕೆ ಬರುವುದು ಆಮೇಲೆ.
ಹ್ಮ್
ಮತ್ತು ನಾ ಮಹಾರಾಜ ಅಂತ ಗೊತ್ತಾಗೋದು ಬೇಡವಾ?
ಅದಾಗ್ಬೇಕು.
ನನ್ನ ಮಹಾರಾಜ ಮಾಡಿಸ್ತೇನೆ ಅಂತಲೇ ಕರ್ಕೊಂಡು ಬಂದದಂತೆ ಇಲ್ಲಿಗೆ.
ಹ್ಮ್
ಇನ್ನೂ ಹೇಳಲಿಲ್ಲ ಯಾರತ್ರ.
ಹ್ಮ್ ಯಾರು?
ಹೇಳ್ಬೇಕಾದವ ಯಾರು? ಅವನೇ ರಾಕೇಶ. ರಾಕೇಶ ನಮ್ಮ ಮುದ್ದು, ಅವನ ಹತ್ರ ಹೋಗಿ ಕೇಳ್ತೇನೆ.
ಹ್ಮ್.